ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 100ನೇ ಎಪಿಸೋಡಿನ first promo release ಆಗಿದೆ. 100 ಡೇಸ್ ಆಗೇ ಹೋಯ್ತು ನೋಡಿ, ಗೊತ್ತೇ ಆಗಲಿಲ್ಲ. ಓಕೆ, ಈ 100 ಎಪಿಸೋಡಿನ ಫಸ್ಟ್ ಪ್ರೋಮೋ ನೋಡಿದಾಗ ನನಗೆ ಏನನ್ಸುತ್ತೆ ಗೊತ್ತಾ? ಉಗ್ರಂ ಮಂಜು ಅವರೇ, ನೀವು ಅಗ್ರೆಸಿವ್ ಆಗಿ ನೀವು ಹೆಂಗ್ ಬೇಕಾದ್ರೂ ನಿಮಗೆ ಬಂದಂಗೆ ಆಡ್ಬೋದು, ತ್ರಿವಿಕ್ರಮರು ಆಡಂಗಿಲ್ವಾ? ಏನ್ರಿ ನಿಮ್ದು ಲಾಜಿಕ್ ಉಗ್ರಂ ಮಂಜು ಅವರೇ? ನೀವು ಅಗ್ರೆಸಿವ್ ಆಗಿ ಆಡ್ತೀರಾ, ಅದನ್ನ ಬೇರೆಯವರು ಒಪ್ಕೋಬೇಕು ಆಯ್ತಾ? ಆದ್ರೆ ತ್ರಿವಿಕ್ರಮ್ ಆಡೋದನ್ನ ನೀವು ಒಪ್ಕೊಳಲ್ಲ. ಏನ್ ಲಾಜಿಕ್ ಇದು ಉಗ್ರಂ ಮಂಜು ಅವರು? ಯಾಕೆಂದ್ರೆ ನಾನು ಉಗ್ರಂ ಮಂಜು ಅವ್ರು ನೋಡಿದ್ದೀನಿ, ಅವ್ರು ಬೇಕಾದ್ರೆ ಯಾರನ್ನ ಬೇಕಾದ್ರೂ ಎತ್ತಾಕ್ತಾರೆ, ಎಳಿತಾರೆ ಆಯ್ತಾ, ಎಳೆದಾಡ್ತಾರೆ, ಮೇಲ್ ಬಿದ್ದು ಹೊರಳಾಡ್ತಾರೆ ಉಗ್ರಂ ಮಂಜು ಅವರು. ಅದೇ ತ್ರಿವಿಕ್ರಮು ಆಯ್ತಾ ಅಗ್ರೆಸಿವ್ ಆಗಿ ಆಡಿದ್ರೆ ನೀನು ಅಗ್ರೆಸಿವ್ ಆಗಿ ಆಡ್ತೀಯ, ನೀನು ಆಗ ಆಡ್ತೀಯ, ನೀನು ಈಗ ಆಡ್ತೀಯ ಅಂತ ಹೇಳ್ತಾರೆ ಆಯ್ತಾ. ಇದು ಯಾವ ಲಾಜಿಕ್ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಪ್ರೋಮೋದಲ್ಲಿ ನಮ್ಮೆಲ್ಲರಿಗೂ ಗೊತ್ತಾಗ್ತಾ ಇದೆ, ನಮ್ಮ ಬಿಗ್ ಬಾಸ್ ಅವರು ಜೋಡಿ ಟಾಸ್ಕ್ ಕೊಟ್ಟಿದ್ದಾರೆ. ಅಂದ್ರೆ ಜೋಡಿಯ ಆಗಿ ವಿನ್ ಆಗ್ಬೇಕು ಅಂದ್ರೆ ಹೇಗಪ್ಪ ಅಂತಂದ್ರೆ ಒಬ್ರನ್ನ ಒಬ್ರು ಸೋಲಿಸ್ಬೇಕು. ಅಂದ್ರೆ ಕಲರ್ ವಾಟರ್ ಕೊಟ್ಟಿರ್ತಾರೆ ಒಂದು ಡಬ್ಬದಲ್ಲಿ. ಆ ಡಬ್ಬದಲ್ಲಿ ಕಲರ್ ವಾಟರ್ನ ಒಂದ್ ಕೈಯಲ್ಲಿ ಇಟ್ಕೋಬೇಕು, ಒಂದ್ ಕೈಯಲ್ಲಿ ಆಯ್ತಾ ಒಂದು ಬೆಂಡ್ ಥರದ್ದು ಆಯ್ತಾ, ಅದರಲ್ಲಿ ಏನು ಏಟ್ ಬೀಳಲ್ಲ, ಅದರಲ್ಲಿ ಈ ಥರ ಒಡೆದು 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 ಆ ನೀರು ಚೆಲ್ಲೋ ರೀತಿ ಮಾಡಬೇಕು ಆಯ್ತಾ. ಅದನ್ನ ಯಾರು ಮಾಡಿ ವಿನ್ ಆಗ್ತಾರೆ, ಆ ನೀರನ್ನ ಎಲ್ಲ ಖಾಲಿ ಮಾಡ್ತಾರೆ ಅವರು. ಆ ಒಂದು ಆ ಸರಣಿ ಟಾಸ್ಕ್ ಹೆಂಗೆ ಕೊಟ್ಟಿದ್ದಾರಲ್ವ, ಅದರಲ್ಲಿ ವಿನ್ ಆದವರು ಟಿಕೆಟ್ ಫಿನಾಲೆ ಗೇಮ್ ಆಡೋಕ್ಕೆ ಆಯಿತಾ ಅವರು ಅರ್ಹರು ಅನ್ನೋದು ನಮ್ಮ ಬಿಗ್ ಬಾಸ್ ಅವ್ರದ್ದು. ಇಲ್ಲಿ ನೀವೆಲ್ಲರೂ ಒಂದು ನಾ ಅರ್ಥ ಮಾಡ್ಕೋಬೇಕು, ಏನು ಗೊತ್ತಾ, ಈ ಒಂದು ಏನು ಕೊಟ್ಟಿದ್ದಾರಲ್ವ ಬಿಗ್ ಬಾಸ್ ಅವರು, ಇದು ನಿಜವಾಗ್ಲೂ ಕೂಡ ಇವ್ರನ್ನ ಚೆಕ್ ಮಾಡೋಕ್ಕೆ. ಅಂದರೆ ಇವರು ಈ ಟಿಕೆಟ್ ಫಿನಾಲೆ ಗೇಮು ತುಂಬ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಈ ಟಿಕೆಟ್ ಫಿನಾಲೆ ಗೇಮ್ನ ಹೆಂಗೆ ಡಿಸೈನ್ ಮಾಡಿದ್ದಾರೆ ಅಂದರೆ ಎಲ್ಲರೂ ಕೂಡ ಪ್ಲೇ ಮಾಡ್ಬೋದು, ಅದೇ ರೀತಿ ಡಿಸೈನ್ ಮಾಡಿದ್ದಾರೆ. ಅದನ್ನು ಆಡೋಕ್ಕೆ ಬೇಕಾಗಿರೋದು ಏನು ಗೊತ್ತಾ, ಯುಕ್ತಿ, ಶಕ್ತಿ, ಅದ್ರ ಜೊತೆಗೆ ಚಾಣಕ್ಯತನ, ಸ್ಮಾರ್ಟ್ ಗೇಮ್ ತುಂಬ ಅವಶ್ಯಕತೆ. ಹಾಗಾಗಿ ಇವ್ರನ್ನ ಚೆಕ್ ಮಾಡೋಕ್ಕೋಸ್ಕರವಾಗಿ ಓಕೆ ಇವ್ರು ಹೆಂಗೆ ಗೇಮ್ ಆಡ್ತಾರೆ, ಇವರ ಗೇಮಿನ ಆಯಿತಾ ಒಂದು ತೀರ್ ಏನು ಅನ್ನೋದನ್ನ ನಮ್ಮ ಬಿಗ್ ಬಾಸ್ ಅವ್ರು ಕಂಡುಹಿಡಿಯೋಕ್ಕೋಸ್ಕರವಾಗಿ ಈ ಗೇಮುಗಳನ್ನ ಕೊಟ್ಟಿರೋದು. ಈಗ ನಮ್ಮ ಬಿಗ್ ಬಾಸ್ ಅವರಿಗೆ ಒಂದು ಐಡಿಯಾ ಬಂದಿರುತ್ತೆ, ಯಾರು ಹೆಂಗೆ ಗೇಮ್ ಆಡ್ತಾರೆ ಅಂತೇಳಿ ಅದೇ ಥರದ ಗೇಮುಗಳನ್ನ ಕೊಡ್ತಾರೆ. ಅಂದರೆ ಇಲ್ಲಿ ತುಂಬ ಆಯ್ತಾ ಶಕ್ತಿ ಉಪಯೋಗಿಸಿ ಆಡುವಂಥವರಿಗೆ ಒಂಥರದ ಗೇಮ್ ಇರುತ್ತೆ, ಅದೇ ರೀತಿ ಯುಕ್ತಿನ ಉಪಯೋಗಿಸಿ ಆಡೋರಿಗೆ ಒಂಥರ ಗೇಮ್ ಇರುತ್ತೆ. ಯಾಕೆ ಅಂತಂದರೆ ಒಂದು ಟಿಕೆಟ್ ಫಿನಾಲೆ ಗೇಮ್ ಅಂತಂದರೆ ಒಂದು 5ರಿಂದ 10 ಸುತ್ತಿರುತ್ತೆ, 10 ಸುತ್ತುಗಳು ಇರುತ್ತೆ. ಇವರು 9 ಜನ ಇರೋದ್ರಿಂದ ನನ್ನ ಪ್ರಕಾರವಾಗಿ ಒಂದು 9 ಸುತ್ತುಗಳಿರ್ತವೆ. ಹಾಗಾಗಿ ಆ 9 ಸುತ್ತುಗಳನ್ನ ಗೆದ್ದು ಲೀಡಲ್ಲಿ ಇರೋನೇ ಟಿಕೆಟ್ ಫಿನಾಲೆ ಗೇಮನ್ನ ಆಯ್ತಾ, ಅಂದರೆ ಆ ಟಿಕೆಟ್ ಫಿನಾಲೆ ಗೇಮ್ನ ವಿನ್ ಆಗ್ತಾನೆ. ಅದಲ್ಲದೆ ಟಿಕೆಟ್ ಫಿನಾಲೆನ ಪಡ್ಕೊಂಡು ಸೀದಾ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಫಸ್ಟ್ ಫೈನಲಿಸ್ಟ್ ಆಗಿ ನಿಲ್ತಾನೆ. ಹಾಗಾಗಿ ಇದು ಒಂದು ಟ್ರಯಲ್ ಅಷ್ಟೇ. ಇವತ್ತೇನು ನಿನ್ನೆ ಕೊಟ್ಟಿದ್ದ ಗೇಮ್ ಆಗಿರ್ಬೋದು, ಇವತ್ತು ಕೊಟ್ಟಿರೋ ಗೇಮ್ ಆಗಿರ್ಬೋದು, ಇದು ಜಸ್ಟ್ ಎ ಟ್ರಯಲ್ಲು. ಇದರಲ್ಲೇ ಗೊತ್ತಾಗ್ಬಿಡ್ತಾ ಇದೆ ನಮ್ಮ ಬಿಗ್ ಬಾಸ್ ಅವರಿಗೆ ಯಾರ್ಯಾರು ಹೆಂಗೆ ಹೆಂಗೆ ಗೇಮ್ ಆಡ್ತಾರೆ, ಯಾರ್ಯಾರ ವ್ಯಕ್ತಿತ್ವ ಏನೇನು ಅನ್ನೋದು. ಇಲ್ಲಿ ಉಗ್ರಂ ಮಂಜು ಅವರು ವಿಷಯಕ್ಕೆ ಬಂದರೆ ಉಗ್ರಂ ಮಂಜು ಹೆಂಗೆ ಗೊತ್ತಾ? ಉಗ್ರಂ ಮಂಜು ತಾನು ಮಾಡಿದ್ದೆಲ್ಲ ಸರಿ, I am right, I am best ಅನ್ನೋ ರೀತಿ. ಅಂದರೆ ಅವ್ರು ಏನು ಬೇಕಾದ್ರೂ ಅಂದ್ರೆ ಅವ್ರು ಅಗ್ರೆಸಿವ್ ಆಗಿ ಗೇಮ್ ಆಡ್ಬೋದು, ಅವ್ರು ಹೆಂಗೆ ಬೇಕಾದ್ರೂ ಮಾಡ್ಬೋದು. ಅದೇ ತ್ರಿವಿಕ್ರಮ್ ಅವರು ಆಡಿದರೆ ಉಗ್ರಂ ಮಂಜು ಎಲ್ಲ ಒಂದು ತಪ್ಪುಗಳನ್ನು ಆಯಿತಾ ತ್ರಿವಿಕ್ರಮ್ ಅವ್ರ ಮೇಲೆ ಹಾಕಕ್ಕೆ ಟ್ರೈ ಮಾಡ್ತಾರೆ. ಬಟ್ ತ್ರಿವಿಕ್ರಮ್ ಅವರು ಇದನ್ನ ಅರಿತುಕೊಂಡು ಉಗ್ರಂ ಮಂಜು ಹತ್ರ ದಯವಿಟ್ಟು ನೀವು ಯಾವುದೇ ಥರದ ಒಪ್ಪಂದಗಳನ್ನ ಮಾಡ್ಕೋಬೇಡಿ. ಸ್ಯಾಟರ್ಡೆ ಎಪಿಸೋಡಲ್ಲಿ ತ್ರಿವಿಕ್ರಮ್ ಅವರೇ ಇದೇ ನಿಮಗೆ ಉರುಳಾಗುತ್ತೆ. ನೀವು ಆಯ್ತಾ ನಿನ್ನೆ ಮಾಡಿದ ತಪ್ಪು ನಾಳೆ ಸ್ಯಾಟರ್ಡೆ ಎಪಿಸೋಡಲ್ಲಿ ನಮ್ಮ ಸುದೀಪ್ ಸರ್ ಅವ್ರು ಕೇಳ್ತಾರೆ. ಯಾಕೆಂದರೆ ನೀವು ಯಾಕೆ ನೀವು ಉಗ್ರ ಮಂಜುನ ಹತ್ರ ಆ ಕೈ ಜೋಡಿಸೋ ಕೆಲಸನ ಮಾಡೋಕ್ಕೆ ಹೋಗಬೇಡಿ. ಈ ವಿಷಯ ಸ್ಯಾಟರ್ಡೆ ಎಪಿಸೋಡಲ್ಲಿ ಚರ್ಚೆ ಆಗುತ್ತೆ. ಹಾಗಾಗಿ ಈ ಟಿಕೆಟ್ ಫಿನಾಲೆ ಗೇಮ್ ಏನಿದೆ ಆಯಿತಾ ತ್ರಿವಿಕ್ರಮ್ ಅವರೇ, ನೀವು ಓನಾಗಾಡಿ, ಉಗ್ರಂ ಮಂಜು ತಂಟೆಗೆ ಹೋಗಲೇಬೇಡಿ ಅಂತೀನಿ. ಅದಲ್ಲದೆ ಆಯಿತಾ ಇವತ್ತು ಯಾರ್ಯಾರು ಜೋಡಿಯಾಗಿ ಆಡ್ತಾ ಇದ್ದಾರೆ, ಯಾರ್ಯಾರು ಅಖಾಡಕ್ಕೆ ಇಳಿದಿದ್ದಾರೆ ಅಂತ ನೋಡೋದಾದರೆ ಮೋಕ್ಷಿತಾ ಮತ್ತು ಚೈತ್ರ ಕುಂದಾಪುರ ಅವರು, ಗೌತಮಿ, ಅದೇ ರೀತಿ ನಮ್ಮ ಭವ್ಯಗೌಡರು ಇಬ್ಬರು ಜೊತೆಯಾಗಿದ್ದಾರೆ. ಅದೇ ರೀತಿ ನಮ್ಮ ಧನರಾಜು ಹನುಮಂತು, ಆಮೇಲೆ ಉಗ್ರಂ ಮಂಜು ತ್ರಿವಿಕ್ರಮು ಜೋಡಿಯಾಗಿದ್ದಾರೆ. ನೋಡೋಣ ಈ 4 ಜನಗಳಲ್ಲಿ ಅಂದರೆ ಈ 8 ಜನ ಏನಿದಾರಲ್ಲ, ಈ 8 ಜನಗಳಲ್ಲಿ ಯಾರು 4 ಜನ ಪಡಿತಾರೆ ಈ ಒಂದು ಸುತ್ತಿನಲ್ಲಿ. ಇನ್ನೊಂದು ಅಂದರೆ 2 ಸುತ್ತಿದೆ ಅಂತ ಕಾಣುತ್ತೆ. ನೋಡೋಣ, ನನ್ನ ಪ್ರಕಾರವಾಗಿ ನನಗೆ ಬಂದಿರುವಂತಹ ಇನ್ಫಾರ್ಮೇಷನ್ ಪ್ರಕಾರವಾಗಿ ಎಲ್ಲರೂ ಕೂಡ ಟಿಕೆಟ್ ಫಿನಾಲೆ ಆಡ್ತಾ ಇದ್ದಾರೆ ಅಂತ. ಇದು ಜಸ್ಟ್ ಆಯಿತಾ ಒಂದು ಎಚ್ಚರಿಕೆ. ಅಂದರೆ ನೋಡೋಣ ಇವ್ರು ಹೆಂಗೆ ಗೇಮ್ ಆಡ್ತಾರೆ, ಇವರ ಒಂದು ಆಯಿತಾ ಕೇಪೇಬಲ್ ಏನು ಅನ್ನೋದನ್ನು ತಿಳ್ಕೊಳಕ್ಕೆ ನಮ್ಮ ಬಿಗ್ ಬಾಸ್ ಅವ್ರು ಕೊಟ್ಟಿರುವಂತಹ ಗೇಮು. ಅದಲ್ಲದೆ ನಿಮ್ಮೆಲ್ಲರಿಗೂ ಒಂದು ವಿಷಯ ಹೇಳಬೇಕು, ಮೋಕ್ಷಿತ ಆಯಿತಾ, ಮೋಕ್ಷಿತ ಅವರು ನಿನ್ನೆ ಆಡಿದಂತಹ ಗೇಮನ್ನು ಆಯಿತಾ ಜನ ಒಪ್ಕೊಂಡಿದ್ದಾರೆ. ಅಂದರೆ ಪ್ರೇಕ್ಷಕ ಪ್ರಭು ಏನಂತಿದ್ದಾನೆ ಅಂದರೆ ಯಾವಾಗಲೂ ಕೂಡ ಶಕ್ತಿಯಿಂದ ಗೆಲ್ಲಕ್ಕಾಗಲ್ಲ, ಯಾವಾಗಲೂ ಕೂಡ ವ್ಯಕ್ತಿಯಿಂದ ಗೆಲ್ಲಕ್ಕಾಗಲ್ಲ, ಯಾವಾಗಲೂ ಕೂಡ ಒಬ್ಬ ಮನುಷ್ಯ ಆಯಿತಾ ನಾನು ಗೆಲ್ತೀನಿ ಅಂತೇಳಿ ಹೊಡೆದಾಡಿ ಗುದ್ದಾಡಿ ಗೆಲ್ಲಕ್ಕಾಗಲ್ಲ, ಕೆಲವೊಮ್ಮೆ ಚಾಣಕ್ಯತನದಿಂದನೂ ಗೆಲ್ಬೋದು. ಓಕೆ, ನಾನು ಯಾರಿಗೂ ಹರ್ಟ್ ಮಾಡಲ್ಲ, ನನ್ನ ಗೇಮನ್ನು ನಾನು ಆಡ್ತೀನಿ, ನನ್ನ ಪಾಡಿಗೆ ನಾನು ಆಡ್ತೀನಿ ಅಂತೇಳಿ ಅದನ್ನು ಆಡಿ ಗೆದ್ದಂತಹ ಮೋಕ್ಷಿತನಿಗೆ ಆಯಿತಾ ಜನ ಸೈ ಅಂತಿದ್ದಾರೆ. ಯಾಕೆಂದರೆ ಮೋಕ್ಷಿತನ ವ್ಯಕ್ತಿತ್ವ ಏನು, ನಾನು ಯಾರಿಗೂ ಹರ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ನನಗೆ ಅವ್ರಿಗೆ ಹರ್ಟ್ ಆದ್ರೆ ನನಗೆ ಹರ್ಟ್ ಆಗುತ್ತೆ, ನನ್ನ ಗೇಮ್ ನಾನು ಆಡ್ತೀನಿ ಅಂತ ಅವ್ರು ಮೊದಲಿಂದನೂ ಹೇಳ್ಕೊಂಬಂದಿದ್ದಾರೆ. ಅದಕ್ಕೆ ನಮ್ಮ ಕರ್ನಾಟಕ ಜನತೆ ನಿಜವಾಗ್ಲೂ ಸೈ ಅಂತ ಇದೆ. ಯಾಕೆಂತಂದರೆ ಒಂದು ಹುಡುಗಿ ಆಯ್ತಾ ಈ ಥರನೂ ಯೋಚನೆ ಮಾಡೋಕ್ಕೆ ಸಾಧ್ಯನಾ, ನನ್ನ ಗೇಮ್ ನಾನು ಆಡ್ತೀನಿ, ನಾನು ಯಾರಿಗೂ ಹರ್ಟ್ ಮಾಡಲ್ಲ, ನನ್ನ ಪಾಡಿಗೆ ನಾನು ಆಡ್ತೀನಿ ಅನ್ನೋ ಒಂದು ಮನಸ್ತತ್ವ ಇದೆಯಲ್ಲ ಮೋಕ್ಷಿತ, ಇದು ನಿಜವಾಗ್ಲೂ ಕೂಡ ನಮ್ಮ ಜನರಿಗೆ ಇಷ್ಟ ಆಗ್ತಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ನಿಮ್ಮೆಲ್ಲರಿಗೂ ಒಂದು ಸೀರಿಯಸ್ ವಿಷಯ ಹೇಳ್ತೀನಿ. ಭವ್ಯಗೌಡ ಹನುಮಂತು ನಿನ್ನೆ ಆಯಿತಾ, ಅದು ಭವ್ಯಗೌಡ ಪಾಪ ಉದ್ದೇಶಪೂರ್ವಕವಾಗಿ ಹೊಡೆದಿದ್ದಲ್ಲ, ಅದನ್ನು ದೊಡ್ಡದಾಗಿ ಆಯಿತಾ ಬಿಂಬಿಸ್ಬೇಡಿ. ಪಾಪ ಭವ್ಯಗೌಡ ಆಟದ ಕೋಪದಲ್ಲಿ ಬಾಲರ್ ಹೊಡೆದು, ಅದು ದೊಡ್ಡ ವಿಷಯನೇ ಅಲ್ಲ. ಹಾಗಾಗಿ ಭವ್ಯಗೌಡನ್ನ ಆಯಿತಾ ತಪ್ಪು ಮಾಡಿದಾಳೆ, ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸಿ ಹಾಗೆ ಹೀಗೆ ಮಾಡಬೇಡಿ ಆಯಿತಾ. ಅವರು ಒಂದು ಗೇಮಿನ ಬರದಲ್ಲಿ ಆಯಿತಾ ಅವರು ಹನುಮಂತಗೆ ಹೋಗಿ ಸಾರಿನೂ ಕೇಳಿದ್ದಾರೆ. ಸಾರಿಯಾ ಕೇಳೋದಲ್ದೇ ಆಯಿತಾ ಹೆಂಗೆ ಅಂತಂದರೆ ತುಂಬ ತುಂಬ ಆಯಿತಾ ನನ್ನ ತಪ್ಪಾಗಿದೆ, I am sorry ಅನ್ನೋ ರೀತಿನ ತುಂಬ ಆಯಿತಾ ಹಾನೆಸ್ಟಾಗಿ ಕೇಳಿದ್ದಾರೆ. ಸುಮ್ಮನೆ ಕೇಳಬೇಕಲ್ಲ ಅಂತ ಕೇಳಿಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಭವ್ಯಗೌಡ ಸಾರಿನ ಆಯಿತಾ ಹನುಮಂತನ ಕೇಳಬೇಕು ಅಂತ ಕೇಳಿಲ್ಲ, ಆನೆಸ್ಟಾಗಿ ನಾನು ತಪ್ಪಾಗಿದೆ ಹನುಮಂತು ಕ್ಷಮಿಸು ಅನ್ನೋ ರೀತಿ ಆಯಿತಾ ಕಾಲಿಗೆ ಬಿದ್ದು ಕೇಳುವಂತಹ ಮನಸ್ತತ್ವ ಇದೆಯಲ್ಲ ಭವ್ಯಗೌಡನಿಗೆ, ಇದು ಮ್ಯಾಟ್ರೇ ಅಲ್ಲ. ಇದನ್ನು ಆಯಿತಾ ದೊಡ್ಡ ಇಶ್ಯೂ ಮಾಡೋ ಅಂಥದ್ದೇನೂ ಇಲ್ಲ. ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಭವ್ಯಗೌಡ ಆ ಗೇಮಿನ ಬರದಲ್ಲಿ ಯಾಕೆ ಅಂತಂದರೆ ಎಲ್ಲರೂ ಬಂದು ಭವ್ಯಗೌಡನ ಅಟ್ಯಾಕ್ ಮಾಡ್ತಿದ್ದಾಗ ಕೋಪ ಬಂದಾಗ ಆಗಿರೋ ಅಂಥದ್ದು, ಅದನ್ನ ಹನುಮಂತನೇ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನೀವು ಯಾಕೆ ಅದನ್ನು ತಲೆ ಕೆಡಿಸ್ಕೊಳ್ತಾ ಇದ್ದೀರಾ? ನಾನು ಹೇಳ್ತಾ ಇದ್ದೀನಿ ನೋಡಿ, ಗೇಮನ್ನು ಅಷ್ಟು ಅಗ್ರೆಸಿವ್ ಆಗಿ ಆಡೋ ಅಂಥ ಭವ್ಯಗೌಡನಿಗೆ ಆ ಕೋಪ ಬಂದಿರೋದು ಅಷ್ಟು ಬಿಟ್ಟರೆ, ಯಾಕೆಂದರೆ ಎಲ್ಲರೂ ಬಂದು ಅಟ್ಯಾಕ್ ಮಾಡಿದಾಗ ಆ ಕೋಪ ತಡ್ಕೊಳಕ್ಕಾಗ್ದೇನೆ. ಯಾಕೆ ಅಂತಂದರೆ ಫಸ್ಟ್ ಗೇಮಲ್ಲಿ 300 ಚಿಲ್ಲರೆ ಬಾಲ್ಗಳನ್ನ ಕಲೆಕ್ಟ್ ಮಾಡಿ ಆಯಿತಾ ಗೆದ್ದಂತಹ ಭವ್ಯಗೌಡ, ನೀವೇ ಯೋಚನೆ ಮಾಡಿ ಅಲ್ಲಿ ಎಷ್ಟು ಅವ್ರು ಆಡ್ತಾಯಿದ್ರು ಫಾಸ್ಟಾಗಿ ಅನ್ನೋದು. ಹಾಗಾಗಿ ಆ ಒಂದು ಆಡುವ ಬರದಲ್ಲಿ ಹನುಮಂತನಿಗೆ ಆಯಿತಾ ಹೊಡೆದಿದ್ದಾರೆ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಯಾಕೆ ಗೊತ್ತಾ, ಅದು ಜಸ್ಟೇ ಒಂದು ಗೇಮ್ ಪ್ರಾಸೆಸ್ ಅಷ್ಟೇ. ಅಂದರೆ ಈ ಗೇಮಾಗೆ ಅದು ಇದ್ದಿದ್ದೆ, ಬಿದ್ದು ಒದ್ದಾಡೋದು ಆಯಿತಾ, ಕೈ ತಳ್ಳಾಡೋದು, ಹೊಡೆಯೋದು, ಬಾಲಲ್ಲಿ ಎತ್ತಾಕೋದು ಅವೆಲ್ಲ ಮಾಮೂಲು. ಅದನ್ನು ನಾನು ಭವ್ಯಗೌಡನ ಅದರಲ್ಲಿ ಏನು ತಪ್ಪಿದೆ ಅಂತ ನಾನು ಹೇಳಲ್ಲ. ಅದೊಂದು ಗೇಮಲ್ಲಿ ಒಂದು ಅಗ್ರೆಸಿವ್ ಆಗಿ ಆಡತ್ತಿಗೆ ಅದೆಲ್ಲವೂ ಆಗುತ್ತೆ. ಇದರಲ್ಲಿ ಭವ್ಯಗೌಡಂದ ತಪ್ಪು ಹುಡುಕಕ್ಕೆ ಏನೂ ಇಲ್ಲ. ದಯವಿಟ್ಟು ಇದನ್ನು ಆಯಿತಾ ತುಂಬ ದೊಡ್ಡದು ಮಾಡೋದೇನು ಬೇಡ ಅಂತ ಹೇಳ್ತೀನಿ. ಯಾಕೆಂದರೆ ತುಂಬ ಚೆನ್ನಾಗಿ ಗೇಮ್ ಆಡಿದ್ದಾಳೆ. ಯಾಕೆಂದರೆ ನಿನ್ನೆ ನಾನು ನೋಡಿದ್ದೀನಿ, ಸೂಪರಾಗಿ ಗೇಮ್ ಆಡಿದ್ದಾಳೆ. ಅದೇ ರೀತಿ ಮೋಕ್ಷಿತನಿಗೆ ಬಂದರೆ ಮೋಕ್ಷಿತ ಕೂಡ ಆಯಿತಾ ಸೂಪರಾಗಿ ಗೇಮ್ ಆಡಿ ಆಯಿತಾ ಒಂದು ಸರಿಯಾದರೂ ಅವರು ವಿನ್ ಆಗಿ ಸೇಫ್ ಝೋನಿಗೆ ಹೋಗಿ ಬಂದ್ರಲ್ಲ, ಅದನ್ನು ನಮ್ಮ ಫ್ಯಾನ್ಸ್ಗಳು ಎಂಜಾಯ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಧನ್ರಾಜ್ ವಿಷಯಕ್ಕೆ ಬಂದರೆ ಧನ್ರಾಜಿನ ಆನೆಸ್ಟಿ ಆಯಿತಾ, ಧನ್ರಾಜಿಗಿರುವಂತಹ ಆನೆಸ್ಟಿ ಇದೆಯಲ್ಲ, ಅಂದರೆ ನ್ಯಾಯವಾಗಿ ಓಕೆ ನಾನು ಒಂದ್ಸರಿ ಗೇಮ್ ಆಡಿ ಬರ್ತೀನಿ ಆಯಿತು ಬಿಡಿ ಎಲ್ಲರಿಗೂ ಕೊಡೋಣ ಅನ್ನೋ ಒಂದು ಆ ಮನಸ್ತತ್ವ ಇದೆಯಲ್ಲ ಧನ್ರಾಜುವಿನ ಒಳ್ಳೆತನಕ್ಕೆ ನಿಜವಾಗ್ಲೂ ಧನ್ರಾಜುಗೆ ಒಳ್ಳೆಯದೇ ನಡೆಯುತ್ತೆ. ಅದೇ ರೀತಿ ಎಲ್ಲವನ್ನೂ ಸಹಜವಾಗಿ ತೆಗೆದುಕೊಳ್ಳುವ ಹನುಮಂತ, ಎಲ್ಲವನ್ನು ಸಹಜವಾಗಿ ತೆಗೆದುಕೊಂಡು ಆಯಿತಾ ನೀವು ಯಾರು ಏನು ಮಾಡ್ತೀರಾ ಮಾಡಿ, ನೋ ಪ್ರಾಬ್ಲಮ್, ನನ್ನ ಆಟ ನಾನು ಆಡ್ತೀನಿ ಅನ್ನೋ ಮನಸ್ತತ್ವ ಇದೆಯಲ್ಲ ಹನುಮಂತನೂ ಕೂಡ ಟಿಕೆಟ್ ಫಿನಾಲೆ ಗೆಲ್ಲುವಂತಹ ಆಯಿತಾ ಸಾಧ್ಯತೆಗಳು ತುಂಬ ಕಂಡು ಬರ್ತಾ ಇದೆ. ನನಗೆ ಇರುವಂತಹ ಇನ್ಫಾರ್ಮೇಷನ್ ಪ್ರಕಾರವಾಗಿ ಆಯಿತಾ ಈ ಒಂದು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಟಿಕೆಟ್ ಫಿನಾಲೆನ ಯಾರು ಘಟೋತ್ಕಜಗಳು ತುಂಬ ಶಕ್ತಿವಂತರು ಅಂತ ತಿಳ್ಕೊಂಡಿದ್ದೀವಲ್ಲ ಅವರು ವಿನ್ ಆಗಲ್ಲ ಅನ್ನೋದು ಒಂದು ಮಾಹಿತಿ ಇದೆ. ಯಾಕೆ ಅಂತಂದರೆ ಈ ಒಂದು ಗೇಮ್ನ ಡಿಸೈನ್ ಮಾಡಿರೋದು ಹೆಂಗೆ ಮಾಡಿದ್ದಾರೆ ಬಿಗ್ ಬಾಸ್ ಅಂದರೆ ತುಂಬ ಟೆಕ್ನಿಕಲಿಯಾಗಿ ಅಂದರೆ ಮೈಂಡ್ ಓಡಿಸಿ ಆಡುವಂತಹ ಗೇಮುಗಳನ್ನ ನಮ್ಮ ಬಿಗ್ ಬಾಸ್ ಅವರು ಡಿಸೈನ್ ಮಾಡಿದ್ದಾರೆ ಅನ್ನೋದು ಒಂದು ಮಾಹಿತಿ. ಯಾಕೆ ಅಂತಂದರೆ ಇಲ್ಲಿ ಉಗ್ರ ಮಂಜು ಆಗಲಿ, ರಜತ್ ಆಗಲಿ, ತ್ರಿವಿಕ್ರಮ್ ಆಗಲಿ ತುಂಬ ಬಲಶಾಲಿ ಉಳ್ಳವರು, ಆಯಿತಾ? ಅವರು ಮೂರೂ ಜನನೇ ಗೇಮ್ ಆಡಿದ್ರೆ ಉಳಿದವ್ರು ಏನು ಮಾಡ್ತಾರೆ? ಉಳಿದವರಿಗೂ ಆಡುವಂಥ ಒಂದು ಕೆಪಾಸಿಟಿ ಇರುವಂಥ ಗೇಮ್ ಕೊಡಬೇಕಲ್ವ ಬಿಗ್ ಬಾಸ್ ಅವರು. ಹಾಗಾಗಿ ಅದೇ ಥರ ಬಿಗ್ ಬಾಸು ಗೇಮ್ನ ಡಿಸೈನ್ ಮಾಡಿದ್ದಾರೆ. ಆಮೇಲೆ ಈ ಪ್ರೋಮೋ ನೋಡಿದಾಗಲೇ ಗೊತ್ತಾಗುತ್ತೆ, ಇದೊಂದು ಗೇಮ್ ನೋಡಿದಾಗಲೇ ಗೊತ್ತಾಗುತ್ತೆ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲರೂ ಕೂಡ ಆಟವನ್ನು ಆಡ್ಬೋದು, ಆ ರೀತಿ ಡಿಸೈನ್ ಮಾಡಿದ್ದಾರೆ. ಮತ್ತೆ ನಾನು ನಿಮ್ಗೆಲ್ಲರಿಗೂ ಒಂದೇ ಹೇಳೋದು, ಈ ಟಿಕೆಟ್ ಫಿನಾಲೆ ವೀಕ್ ಇದೆ ಅಂತಂದರೆ ಅಲ್ಲಿ ಅವರ ಗೇಮುಗಳನ್ನ ನೋಡಿ, ಅವ್ರು ಆಡುವ ರೀತಿಯನ್ನು ನೋಡಿ, ಆಯಿತಾ? ಅವ್ರು ಎಲ್ಲರಿಗೂ ಸಪೋರ್ಟ್ ಮಾಡಿ. ಯಾಕೆ ಅಂತಂದರೆ ನಿನ್ನೆ ಗೌತಮಿ ಕೂಡ ತನ್ನ ಬಾಲುಗಳನ್ನು ಉಳಿಸ್ಕೊಳಕ್ಕೆ ಪಟ್ಟಂತಹ ಶ್ರಮ ಇದೆಯಲ್ಲ, ಸೂಪರ್. ಅದೇ ರೀತಿ ಚೈತ್ರ ಕುಂದಾಪುರ ಅವರು ಆ ಒಂದು ಗೇಮಲ್ಲಿ ಕೊಟ್ಟಂತಹ ಕಂಟೆಂಟ್ ಇದೆಯಲ್ಲ, ಎಷ್ಟು ಸಾರಿ ಬಾಲುಗಳು ಚೆಲ್ತಾ ಇದ್ರು ಕೂಡ ಆ ಎರ್ಕಿ ಎರ್ಕಿ ಹಾಕೋಣ ಒಂದು ತಾಳ್ಮೆ ಇದೆಯಲ್ಲ. ಅದೇ ರೀತಿ ಹನುಮಂತು, ಆಯಿತಾ? ಹೆಂಗೆ ಹೇಳೋದು ಹನುಮಂತನ ಬಗ್ಗೆ? ಹನುಮಂತ ಹೆಂಗೆ ಅಂತಂದರೆ ತನ್ನ ಗೇಮನ್ನು ತಾನು ಆಡ್ತೇನೆ, ಆಯಿತಾ, ಅಲ್ಲಿ ಎಲ್ಲರ ಬಾಲನ್ನು ಕಿತ್ಕೊಳಕ್ಕೂ ಟ್ರೈ ಮಾಡ್ತಾಯಿದ್ರು. ಅದೇ ರೀತಿ ಭವ್ಯಗೌಡ ಪ್ರತಿಯೊಬ್ಬರ ಹತ್ರನೂ ಹೋಗಿ ಬಾಲ್ ಕಿತ್ಕೊಳ್ತಾ ಇದ್ದಿದ್ದು, ಅಂದರೆ ಅಗ್ರೆಸಿವ್ ಆಗಿ ಒಂದು ಅಗ್ರೆಸಿವ್ ಗೇಮ್ ಇದೆಯಲ್ಲ ಅದು ಸೂಪರ್ ಆಗಿತ್ತು. ಅದೇ ರೀತಿ ಮೋಕ್ಷಿತನ ವಿಷಯಕ್ಕೆ ಬಂದರೆ ತನ್ನ ಗೇಮನ್ನು ನಾನು ಆಡ್ತೀನಿ, ನನ್ನ ಮಾತಿನ ಮೇಲೆ ನಾನು ನಿಲ್ತೀನಿ ಅಂತೇಳಿ ತುಂಬ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿ ಯಾರಿಗೂ ಹರ್ಟ್ ಮಾಡ್ದಂಗೆ, ಯಾರ ಬಾಲನ್ನು ಕಿತ್ಕೊಂಡಂಗೆ. ನಾನು ತುಂಬ ಸರಿ ಅಬ್ಸರ್ವ್ ಮಾಡಿದ್ದೀನಿ, ಯಾರ ಬಾಲುಗಳು ಚೆಲ್ಲಿದ್ರು ಕೂಡ ಮೋಕ್ಷಿತ ಏನು ಮಾಡೋರು ಅಂತಂದರೆ ಅಲ್ಲಿ ಎಲ್ಲರೂ ತೊಗೊಳ್ತಾ ಇದ್ದಾಗ ಸೈಡಲ್ಲಿ ನಿಂತ್ಕೊಂಡು ಒಂದೋ ಎರಡೋ ಬಾಲ್ ತಗೊಂಡು ಸುಮ್ಮನೆ ಇರೋರು ಬಿಟ್ಟರೆ ಅವರು ನಿಜವಾಗ್ಲೂ ಕೂಡ ನಿನ್ನೊಬ್ಬರನ್ನ ಆಯಿತಾ ನಾನು ನೋವು ಮಾಡಿ ಹರ್ಟ್ ಮಾಡಿ ವಿನ್ ಮಾಡಬೇಕು ಅಂತ ಅಂದ್ಕೊಳ್ಳಿಲ್ಲ. ಹಂಗಾಗಿ ಒಬ್ಬೊಬ್ಬರ ಗೇಮಿನ ಶೈಲಿ ಒಂದೊಂದು ಥರ ಇದೆ. ಹಾಗಾಗಿ ಎಲ್ಲರನ್ನೂ ನಾವು ಅಪ್ರಿಷಿಯೇಟ್ ಮಾಡೋಣ. ಯಾಕೆ ಅಂತಂದರೆ ನಮ್ಮ ತ್ರಿವಿಕ್ರಮ್ ಅವ್ರ ಗೇಮ್ ಬಂದರೆ ಅವರು ಗೇಮು ಅಂತ ಬಂದಾಗ ಸೂಪರಾಗಿ ಆಡ್ತಾರೆ. ಅದೇ ಉಗ್ರ ಮಂಜು ಅಂತ ಬಂದರೆ ಗೇಮು ಅಂತ ಬಂದರೆ ಅವ್ರದೇ ಸ್ಟೈಲಲ್ಲಿ ನರಿ ಬುದ್ಧಿ ತೋರಿಸಿ ಗೇಮ್ ಆಡ್ತಾರೆ. ಅದೇ ರೀತಿ ಧನರಾಜು ಬಂದರೆ ಆನೆಸ್ಟಾಗಿ ಬಿಟ್ಕೊಡುವಂತಹ ಮನಸ್ತತ್ವ ಇರುವಂಥ ಧನರಾಜ್ ಅವರು ತುಂಬ ಹಾನೆಸ್ಟಾಗಿ ಗೇಮ್ ಆಡ್ತಾರೆ. ಇಲ್ಲಿ ಎಲ್ಲರೂ ಕೂಡ ಅವರವ್ರದೇ ಶೈಲಿಯಲ್ಲಿ ಗೇಮ್ ಆಡ್ತಿರ್ಬೇಕಾದ್ರೆ ನಾವೆಲ್ಲರನ್ನೂ ಅಪ್ರಿಷಿಯೇಟ್ ಮಾಡಬೇಕು. ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಆಯಿತಾ, ಏನಿದೆ ಟಿಕೆಟ್ ಫಿನಾಲೆ ವೀಕ್ ಏನಿದೆ, ಈ ವೀಕು ಮಾತ್ರ ನಾನು ಹೇಳೋದಿಷ್ಟೇ, ನಿಮ್ಮ ನಿಮ್ಮ ಕಂಟೆಸ್ಟೆಂಟ್ಗಳ ಗೇಮನ್ನು ನೋಡಿ ಎಂಜಾಯ್ ಮಾಡಿ. ಅವರು ಏನಾದರೂ ಅಲ್ಲಿ ಆಯಿತಾ ತಪ್ಪು ಮಾಡ್ತಿದ್ದಾರೆ ಅನಿಸಿದರೆ ಖಂಡಿತವಾಗೂ ಆಯಿತಾ ಕೇಳುವ ಅಧಿಕಾರ ಇದೆ ನಿಮಗೆ. ಕಮೆಂಟ್ ಮಾಡ್ತೀರಾ, ಕೇಳ್ತೀರಾ, ಹೌದು ಅವ್ರು ಹಂಗೆ ಮಾಡಬಾರ್ದಿತ್ತು, ಇವ್ರು ಹಿಂಗೆ ಮಾಡಿದ್ರು, ಹಂಗೆ ಮಾಡಿದ್ರು. ಹೌದು, ನಾವು ಪ್ರೇಕ್ಷಕರಾಗಿರುವಾಗ ನಾವು ಇಲ್ಲಿ ಹೇಳುವುದು ಬೇರೆ, ಬಟ್ ಅಲ್ಲಿನ ಸಿಚುವೇಶನ್ನಿಗೆ ಅದು ಬೇರೆ. ಹಾಗಾಗಿ ಆಯಿತಾ ನಾನು ಹೇಳೋದಿಷ್ಟೇ, ಈ ಟಿಕೆಟ್ ಫಿನಾಲೆ ವೀಕ್ ಏನಿದೆ ಇಲ್ಲಿ ನಿಜವಾಗ್ಲೂ ಕೂಡ ಎಲ್ಲರ ಗೇಮು ಕೂಡ ಇಂಪಾರ್ಟೆಂಟು. ಯಾಕೆಂದರೆ ಶಕ್ತಿನೂ ಇಂಪಾರ್ಟೆಂಟು, ಬುದ್ಧಿವಂತಿಕೆನೂ ಇಂಪಾರ್ಟೆಂಟು, ಸ್ಮಾರ್ಟ್ ಗೇಮು ಇಂಪಾರ್ಟೆಂಟ್. ಹಾಗಾಗಿ ಎಲ್ಲರನ್ನೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನನ್ನ ಪ್ರೋಮೋ ರಿವ್ಯೂ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.